ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ.
ಇದು ಹೀಗಾಗಬಾರದಿತ್ತು, ಆದರೂ ಹೀಗೇ ಆಗಿದೆ. ಮೊದಲಿಗೆ ಭಾರತೀಯ ವಾಯುಪಡೆ ನಡೆಸಿರುವ ಏರ್ ಸ್ಟ್ರೈಕ್ ಅನ್ನು ರಾಜಕೀಯಗೊಳಿಸಬೇಡಿ ಎಂದು ಬಿಜೆಪಿಗರು ಮಾತನಾಡಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಮೆಸೇಜ್ ಬಿಟ್ಟಿದ್ದೂ ಆಗಿತ್ತು. ಅದರಂತೆ ಭಾರತೀಯರು ದಿಗ್ಗನೆದ್ದು ದೇಶಪ್ರೇಮದ ಪಠಣೆ ಮಾಡಿ ಬಿಜೆಪಿಗರನ್ನು ಅಪ್ಪಿ ಮುದ್ದಾಡಿದ್ದೂ ಆಯಿತು. ಇದನ್ನೇ ಒಂದು ಪೊಲಿಟಿಕಲ್ ಮೈಲೇಜ್ನಂತೆ ಭಾವಿಸಿದ bjp ಕೂಡ ಸಾಧ್ಯವಾದಷ್ಟು ಬೂಸ್ಟ್ ಮಾಡಿಕೊಳ್ಳಲು ಹವಣಿಸಿತ್ತು. ಅಷ್ಟರಲ್ಲಿ bjp ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಸತ್ಯ ಉಗುಳಿ ಅದೇ ಭಾರತೀಯರನ್ನು ಬೆಚ್ಚಿಬೀಳಿಸಿದ್ದಾರೆ. ವಾಯುಪಡೆ ನಡೆಸಿರುವ ಏರ್ ಸ್ಟ್ರೈಕ್ ಲೋಕಸಭಾ ಚುನಾವಣೆಯಲ್ಲಿ 22 ಸೀಟು ಗೆಲ್ಲಲು ನೆರವಾಗುತ್ತದೆ ಎಂದು ಯಡಿಯೂರಪ್ಪ ಬಹಿರಂಗ ಹೇಳಿಕೆ ಕೊಟ್ಟಿದ್ದು, ಇದರ ವಿರುದ್ಧವಾಗಿ ಹುತಾತ್ಮ ವೀರ ಯೋಧರ ಶವಗಳನ್ನು ಮುಂದಿಟ್ಟುಕೊಂಡು ಚುನಾವಣಾ ಲಾಭದ ಕನಸು ಕಾಣುತ್ತಿದೆ bjp ಎಂಬ ಕೂಗು ಕೇಳಿಬಂದಿದೆ. ಮಡಿದ ಸೈನಿಕರ ಕುಟುಂಬದವರ ಕಣ್ಣೀರು ಇನ್ನೂ ನಿಂತಿಲ್ಲ, ಆಗಲೇ ಸೀಟುಗಳ ಲೆಕ್ಕಾಚಾರ ಹಾಕುತ್ತಿದೆ bjp ಎಂಬ ಕಾಂಗ್ರೆಸ್ಸಿಗರ ಟ್ವಿಟರ್ ಜೊತೆಗೆ ಜನಸಾಮಾನ್ಯರ ಖಂಡನೆಗೂ ಒಳಗಾಗಿದೆ bjp. ಹಾಗೆಯೇ ಯಡಿಯೂರಪ್ಪ ಹೇಳಿಕೆಯಿಂದ ಪ್ರಧಾನಿ ಮೋದಿ ಸೇರಿದಂತೆ bjp ಹೈಕಮಾಂಡ್ ಇಕ್ಕಟ್ಟಿಗೆ ಸಿಲುಕಿದ್ದು, ಈ ಸಂದರ್ಭದಲ್ಲಿ ಪ್ರತಾಪ ಸಿಂಹ ಓತಪ್ರೇತ ಮಾತುಗಳನ್ನಾಡಿ ಯಡಿಯೂರಪ್ಪರನ್ನು ಸಮರ್ಥಿಸಿಕೊಳ್ಳಲು ಯತ್ನಿಸಿ ಪೆಚ್ಚಾಗಿದ್ದು, ಯಡಿಯೂರಪ್ಪ ಮಾತ್ರ ಹಾಗೆ ಹೇಳಿದ್ದರಲ್ಲಿ ತಪ್ಪೇನಿದೆ ಎಂಬ ಪ್ರಶ್ನೆಯನ್ನು ಜನರ ಮುಂದಿಟ್ಟಿದ್ದಾರೆ.
ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನಲ್. ನಮಸ್ಕಾರ.